ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಆಲ್ರೆಡಿ ನಿಮ್ಮ ಎಲ್ರಿಗೂ ಇವಾಗ ಒಂದು ಕುತೂಹಲ ಇದ್ದೇ ಇರುತ್ತೆ. ತಮ್ಲೈನಲ್ಲಿ ನೋಡಿರ್ತೀರಾ, ಏನಪ್ಪ ಗಿಫ್ಟು ಅದು, ಏನು ಪಾರ್ಸಲು ಅಂತ. ಎಸ್, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಅಂತಲೇ ಬಂದೆ. ನಾನಿವಾಗ ಆ ಗಿಫ್ಟ್ನ ಓಪನ್ ಮಾಡಿ ತೋರಿಸ್ತೀನಿ, ಅದರಲ್ಲಿ ಏನಿದೆ ಅಂತ ತೋರಿಸ್ತೀನಿ. ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ನಾನು ಕೂಡ ಓಪನ್ ಮಾಡಿ ಒಳಗಡೆ ಅದು ಏನಿದೆ, ಯಾವ ರೀತಿನಲ್ಲಿದೆ ಅಂತ ನೋಡಿಲ್ಲ. ನಿಮ್ಮ ಜೊತೆನೇ ಅದನ್ನು ನಾನು ಕೂಡ ಒಟ್ಟಿಗೆ ಓಪನ್ ಮಾಡಿ ನೋಡೋಣ ಅಂತ ಹೇಳಿ. ಸೊ ಇವಾಗ ತಡ ಮಾಡೋದು ಬೇಡ, ಓಪನ್ ಮಾಡಿ ಅದರಲ್ಲಿ ಏನಿದೆ ಅಂತ ತೋರಿಸ್ತೀನಿ. ಅದನ್ನು ನೋಡೋದಕ್ಕೂ ಮೊದಲು ನೀವೆಲ್ಲರೂ ಮಾಡಬೇಕಾಗಿರೋದಿಷ್ಟೇ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. Okay, ತಡ ಮಾಡೋದು ಬೇಡ, ಈಗ ಫಟಾಫಟ್ ಅಂತ ತೋರಿಸ್ಬಿಡ್ತೀನಿ. ನೋಡ್ತಿದ್ದೀರಲ್ಲ ಗಿಫ್ಟ್ ಪ್ಯಾಕ್.
ಹಂಗೆ ಇಟ್ಕೊಳ್ಳಿ.
ಏನಪ್ಪ ಇದು ಅಂತ ನೋಡ್ತಿದ್ದೀರಾ? ಎಸ್, ಇದು ಬಂದು ನಾನು ಫ್ಲಿಪ್ಕಾರ್ಟಲ್ಲಿ ಏನೋ ಆರ್ಡರ್ ಮಾಡಿದ್ದೆ. ಏನು ಆರ್ಡರ್ ಮಾಡಿದ್ದೆ ಅಂತ ತೋರಿಸ್ತೀನಿ. ಅದು ಫ್ಲಿಪ್ಕಾರ್ಟಲ್ಲಿ ಫೋನಲ್ಲಿ ನೋಡೋದಕ್ಕಂತೂ ತುಂಬ ಅಂದರೆ ತುಂಬಾ ಆನ್ಲೈನ್ ಶಾಪ್ ಮಾಡಿರೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇತ್ತು. ಹಂಗಾಗಿ ತೊಗೋಬೇಕು ಅಂತ ನನಗನ್ನಿಸ್ತು. ನನಗನ್ನಿಸ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ಹಸ್ಬೆಂಡ್ಗೆ ಅನ್ನಿಸ್ತು. ಅವರಿದ್ದಾಗಲೇ ನಾನು ಮಾಮೂಲಿ ಫ್ಲಿಪ್ಕಾರ್ಟಲ್ಲಿ ಸರ್ಚ್ ಮಾಡ್ತಾಯಿದ್ದೆ, ಸುಮ್ಮನೆ ಏನೇನಾದರೂ ಮನೆಗೆ ಏನಾದರೂ ಬೇಕಾಗಿರುವಂಥದ್ದು, ಫ್ಯಾಷನಬಲ್ ಆಗಿರುವಂಥದ್ದು, ಶೋಗೆ ಇಡುವಂಥದ್ದು ಏನಾದರೂ ಸುಮ್ಮನೆ ಹಂಗೆ ಹೆಣ್ಮಕ್ಳದ್ದು ಗೊತ್ತಿದೆಯಲ್ಲ ನೋಡ್ತಾ ಇರೋದು, ಹಂಗೆ ನೋಡ್ತಾ ಇದ್ದೆ. ನೋಡ್ತಾ ಇರಬೇಕಾದ್ರೆ ವಾ, ಇದೆಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಲ್ವಾ, ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತೈತೆ ಅಂತ ಅಂದೆ. ಅವರು ನೋಡಿದ್ರು, ನೋಡ್ಬಿಟ್ಟು ಅದೇನು ಖುಷಿ ಆಯಿತು ಗೊತ್ತಿಲ್ಲ, ಆರ್ಡರ್ ಮಾಡು, ತಗೊಬರಲಿ, ಹೆಂಗೈತೆ ನೋಡೋಣ ಅಂತ ಹೇಳಿದ್ರು. ನಾನು ಚೆನ್ನಾಗಿರುತ್ತೋ ಇಲ್ವೋ, ಫೋನಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತೈತೆ, ಡೈರೆಕ್ಟು ಮನೆಗೆ ಬಂದಾಗ ಹೆಂಗಿರುತ್ತೋ ಏನೋ, ಮತ್ತು ಅದು ಒಂಚೂರು ಲೆವೆಲಾಗೂ ಕಾಣಿಸ್ತಾಯಿತ್ತು. ಫೋನಲ್ಲಿ ಹಂಗೆ ಕಾಣಿಸ್ಬಿಟ್ಟು ಬಂದಮೇಲೆ ಹೆಂಗೆ ಕಾಣಿಸುತ್ತೋ ಏನೋ, ಅದು ನಾವು ಆರ್ಡರ್ ಮಾಡಿರೋದು ಚಿಕ್ಕದಾಗ್ಬಿಟ್ರೆ ಚೆನ್ನಾಗಿ ಕಾಣಲ್ಲ ಅಂತೆಲ್ಲ ಯೋಚನೆ ಮಾಡ್ತಾಯಿದ್ದೆ. ಬಟ್ ಪರವಾಗಿಲ್ಲ, ತರಿಸು ನೋಡೋಣ, ಚೆನ್ನಾಗಿತ್ತು ಅಂತಂದ್ರೆ ಇಟ್ಕೊಂಡ್ರಾಯ್ತು, ಇಲ್ಲಾಂತಂದರೆ ರಿಟರ್ನ್ ಮಾಡೋಣ ಅಂತ ಹೇಳಿದ್ರು. ಸರಿ ಅಂತ ಧೈರ್ಯ ಮಾಡಿ ತರಿಸಿದ್ದೀನಿ. ಹೆಂಗಿದೆ ಓಪನ್ ಮಾಡಿ ನೋಡೋಣ, ತಡ ಮಾಡೋದು ಬೇಡ ಆಯ್ತಾ? ಎಸ್, ಬನ್ನಿ.
ಚೆನ್ನಾಗಿರುತ್ತೆ ಅಂತ ಅನ್ಕೋತೀನಿ. ಅದು ನಿಜವಾಗ್ಲೂ ಹೇಳಿದ್ನಲ್ಲ, ಫೋನಲ್ಲಂತೂ ತುಂಬ ಅಂದರೆ ತುಂಬಾ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇತ್ತು. ಚೆನ್ನಾಗಿ ಕಾಣಿಸ್ತಾ ಇತ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಕ್ಯೂಟಾಗಿ ಕಾಣಿಸ್ತಾ ಇತ್ತು. ತುಂಬ ಅಟ್ರಾಕ್ಟ್ ಆಗೋಯ್ತು ಒಂದೇ ಸಾರಿ ನೋಡಿದ ತಕ್ಷಣ. ಅದು ನನ್ನ ಹಸ್ಬೆಂಡ್ ಜಾಸ್ತಿ ಆನ್ಲೈನ್ ಶಾಪೆಲ್ಲ ಮಾಡಲ್ಲ, ಅವರೇ ಇಷ್ಟಪಟ್ಬಿಟ್ಟು ತರ್ಸೋಣ ಅಂತ ಹೇಳಿದ್ರು ಅಂತ ಅಂದಮೇಲೆ ಯೋಚನೆ ಮಾಡಿ, ಅದು ಎಷ್ಟು ಚೆನ್ನಾಗಿರಬೇಕು ಅಲ್ವಾ ನೋಡೋದಕ್ಕೆ. ಇರಲಿ, ಕೇಳ್ಕೊತಾ ಇದ್ದೀನಿ, ಇಲ್ಲೂ ಕೂಡ ಅಷ್ಟೇ ಚೆನ್ನಾಗಿರ್ಲಪ್ಪ ಅಂತ. ಏ, ಹಂಗೆ ಇದೆ ಅಂತ ಅನ್ಕೋತೀನಿ. ನೋಡಿ, ಚಂದ ಪ್ಯಾಕ್ ಅಂತೂ ಸಖತ್ತಾಗಿ ಮಾಡವ್ರೆ, ಯಾವುದೇ ರೀತಿ ಡ್ಯಾಮೇಜಸ್ಸು ಆಗದೆ ಇರೋ ರೀತಿನಲ್ಲಿ. ಯಾವುದೇ ರೀತಿ ಡ್ಯಾಮೇಜಸ್ಸು ಆಗದೆ ಇರೋ ರೀತಿನಲ್ಲಿ. ನನ್ನ ಮಗ ವಿಡಿಯೋ ಮಾಡ್ತಾನೆ, ಅವನಿಗೆ ಎಕ್ಸೈಟ್ಮೆಂಟು, ತೆಗಿಯಮ್ಮ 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 ಅಂತವನೆ. ತಡ ಮಾಡೋದು ಬೇಡ, ತೆಗೆದ್ಬಿಡೋಣ ಏನಿದೆ ಅಂತ ಹೇಳಿ. ಎಸ್, ಇದೊಂದು ಪಿಕ್ ಫೋಟೋ ಬರಲಿ, ಸಖತ್ತಾಗಿರುವಂಥ ಫೋಟೋ. ಓಕೆ, ಇದ್ರೊಳಗೂ ಏನೋ ಇರ್ಬೇಕೈತೆ. ರೆಡ್.
ನಾನೇ.
ನೀನ್ ಫೋನಲ್ಲಿ ನೋಡ್ಕೊ, ನೀನ್ ನೋಡ್ಬೇಡ ಅಲ್ಲಿ.
ಇಲ್ಲ, ಇಲ್ಲ.
ಫೋನಲ್ಲಿ ಕವರ್ ಐತೆ.
ಕರೆಕ್ಟಾಗಿ ಗೊತ್ತೈತೆ.
ಅವನು ಏನು ಮಾಡ್ತಾನೆ ಅಂತಂದ್ರೆ ಫೋನ್ ಹಿಂಗೆ ಇಟ್ಕೊಬಿಡ್ತಾನೆ, ನನ್ನ ನೋಡ್ತಾ ಇರ್ತಾನೆ. ಅದು ನೀಟಾಗಿ ಕವರ್ ಐತೈತ ಫೋನಲ್ಲಿ ಅಂತ ನೋಡ್ಕೊಳ್ಳೋದಲ್ಲ, ಹಿಂಗೆ ಇಟ್ಕೊಬಿಡ್ತಾನೆ, ಹಿಂಗೆ ನೋಡ್ತಾ ಇರ್ತಾನೆ, ಹಿಂಗೆ ನನ್ನನ್ನೇ ನೋಡ್ತಾ ಇರ್ತಾನೆ. ಅಲ್ಲಿ ಏನು ತೋರಿಸ್ತೀನಿ ಅದನ್ನೇ ನೋಡ್ತಾ ಇರ್ತಾನೆ. ಫೋನಲ್ಲಿ ನೀಟಾಗಿ ವಿಡಿಯೋ ಐತೈತ ಅಂತ ನೋಡ್ಕೊಳ್ಳೋಲ್ಲ, ಅದೇ ಭಯ ನನಗೆ. ಮಾಡ್ಬಿಟ್ಟಾದ್ಮೇಲೆ ಏನು ಮಾಡೋಕ್ಕಾಗಲ್ಲ ಅಲ್ವಾ? ಅನ್ಬಾಕ್ಸ್ ಕೂಡ ಮಾಡಿಬಿಟ್ಟೆ. ಇವಾಗ ಮತ್ತೆ ನಾನು ಪ್ಯಾಕ್ ಮಾಡಿಬಿಟ್ಟು ತೋರಿಸ್ಬೇಕಾಯ್ತಿತ್ತು ಅಷ್ಟೇ ನಾನು ನೋಡ್ಬಿಟ್ಟು. ಏನು ಮಗ ಸ್ಟಿಕ್ಕರ್ ಹಿಂಗೆ ಹೊಡೆದವ್ರೇ? ಅಯ್ಯೋ, ದೂರದಿಂದನೇ ಹಿಡಿಯೋ ಮಾರಾಯ, ಕಾಣಿಸುತ್ತೆ ಕಣಂತೆ, ಅಷ್ಟೊಂದು ಝೂಮ್ಗೇನು ಬರಬೇಡ.
ಗ್ಲಾಸ್ ಅದು.
ನೋಡೋಣ ಯಾವ ರೀತಿ ಇದೆ.
ಗ್ಲಾಸ್.
ಅದ್ರಲ್ಲಿ ಗ್ಲಾಸ್ ಅದ ಇದ ಅಂತ ಗೊತ್ತಾಗ್ಲಿಲ್ಲ.
ಗ್ಲಾಸ್ ಆಗಿದ್ರೆ, ಗ್ಲಾಸ್ ಆದರೆ ಹಿಂಗೆ ಪ್ಯಾಕ್ ಮಾಡೋದು.
ಎಸ್, ವಾವ್, ರಿಯಲಿ ಸಖತ್ತಾಗಿ ಬಂದಿದೆ ಫ್ಯಾಮ್. ನಿಜವಾಗ್ಲೂ ನಾನು ಅಲ್ಲಿ ಫೋನಲ್ಲಿ ಏನು ನೋಡಿದ್ದೆ ಅದಕ್ಕಿಂತ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಟಡಾನ್! ನಿಜವಾಗ್ಲೂ ಆಸಮ್ ಆಗೈತೆ. ನಾನು ಅನ್ಕೊಂಡೇ ಇರಲಿಲ್ಲ ಇಷ್ಟು ಚಂದ ಬರುತ್ತೆ ಅಂತ ಹೇಳಿ ಈ ಪ್ರಾಡಕ್ಟು. ನೋಡಿ, ವೇಟ್ ಹೆಂಗೈತೆ ಅಂತ ಪಾಪ, ತುಂಬ ತೂಕವಾಗೈತೆ ಕಣೋ. ನಾನು ಅಷ್ಟು ತೂಕವಾಗಿರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ನೋಡು, ಅಲ್ವಾ? ನಾನು ಏನು ಅನ್ಕೊಂಡಿದ್ದೆ, ಇಲ್ಲಿ ಶೀಟ್ಗಳಿರುತ್ತಲ್ಲ, ಯಾವ ಥರದ ಶೀಟು, ಈ ವಾಶ್ರೂಮ್ಗೆಲ್ಲ ಫಿಟ್ ಮಾಡ್ತಾರಲ್ಲ ಆ ಥರ ಶೀಟು ಸಿಂಪಲ್ ಆಗಿರುವಂಥದ್ದು, ಅದರಲ್ಲಿ ಏನಾದರೂ ಫಿಟ್ ಮಾಡಿಬಿಟ್ಟು ಅದ್ರ ಮೇಲೆ ಇದೂ ಅಷ್ಟೇ ಮಾಮೂಲಿ ಪ್ಯೂರ್ ಗೊಂಬೆಗಳು ಕೊಟ್ಟಿರ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ ಕಣೋ. ವೇಟ್ಲೆಸ್ ಆಗಿ ಕೊಟ್ಟಿರ್ತಾರೆ ಅನ್ಕೊಂಡಿದ್ದೆ. ಅಂದರೆ ಪ್ಲಾಸ್ಟಿಕ್ ಥರದ್ದು ಬರ್ತಾವಲ್ಲ, ಆ ಥರದ್ದು ಕೊಡ್ತಾರೆ ಅಂತ ಅನ್ಕೊಂಡಿದ್ದೆ.
ಹಾಂ.
ಪೂರ್ತಿ ಎಲ್ಲ ಮರದ ಪೀಸಲ್ಲಿ ಕೊಟ್ಟವ್ರೆ ಕಣೋ. ತುಂಬ ಅಂದರೆ ತುಂಬಾ ಚೆನ್ನಾಗೈತೆ.
ಅದುವೇ. ಇದೇನಂತ ಕರೀತಾರೆ?
ಹಾಂ.
ಇದನ್ನ.
ಏನನ್ನ?
ಇದು.
ಇದನ್ನ ಒಂದು ಬುದ್ಧನ ಸ್ಟ್ಯಾಚುಗಳು ಮನೇಲಿ ಒಂದು ಪೀಸ್ಫುಲ್ ಮೈಂಡ್ ಕೊಡುತ್ತೆ, ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ ಅಂತ ಹೇಳಿ. ಶೋ ಹಂಗೆಲ್ಲ ಮಾಡಬಾರ್ದು.
ಗುಂಡೆ ಸಿಕ್ತು ಅದಕ್ಕೆ.
ತುಂಬ ಅಂದರೆ ತುಂಬ ಖುಷಿ ಆಯಿತು.
ಮಾ.
ಹಾಂ.
ಇದು ನನ್ನ ರೂಮಿಗೆ ಫಿಟ್ ಮಾಡ್ಕೊಬಿಡ್ತಿ.
ಫಿಟ್ ಮಾಡೋಕ್ಕಲ್ಲ, ಹಾಲ್ ಗಿಡಕ್ಕೆ.
ಫಿಟ್ ಆಗಲ್ವಾ?
ಇಲ್ಲಿ ಬೈಲಿ, ಇಲ್ಲಿ ನೋಡಿಲಿ, ಏನಿದು ಹೇಳು? Peaceful world.
Peaceful world. ಹಿಂದಿಲದೇನೋ.
ಇಲ್ಲಿ ಅಲ್ಲೂ ಅದೇನೆ.
ಅದನ್ನೇ ಹಿಂದಿಲಿ ಹೇಳಿ.
ಪೀಸ್ಫುಲ್ ವರ್ಲ್ಡ್ ಅಂದರೆ ಮನೆನೇ ಒಂಥರ ಪೀಸ್ಫುಲ್ ಆಗಿ ಇಟ್ಟಿರ್ತದೆ, ಮತ್ತು ಒಂದು ಏನಂತಾರೆ, ಎನರ್ಜೆಟಿಕ್ ಆಗಿರುತ್ತೆ, ಮತ್ತು ಒಂದು ಪಾಸಿಟಿವ್ ವೈಬ್ನ ಕೊಡುತ್ತೆ ಮನೇಲಿ. ಪಾಸಿಟಿವ್ ಎನರ್ಜಿ ಇರುತ್ತೆ ಮನೆಯಲ್ಲಿ ಇದನ್ನಿಟ್ಟರೆ. ಮತ್ತು ಒಂದು 5-10 ನಿಮಿಷ ಕೂತ್ಕೊಂಡು ನೋಡಬೇಕು ಮನೆಯಲ್ಲಿ ನಾವೇನಾದರೂ ಫ್ರೀ ಆಗಿದ್ದಾಗ. ಆವಾಗ ನಮ್ಮೊಳಗಡೆ ಯಾವುದಾದ್ರೂ ಒಂದು ಟೆನ್ಷನ್ ಇತ್ತು ಅಂತ ಅಂದರೆ ಅದೊಂಥರ ಮೈಂಡ್ ಇದನ್ನ ನೋಡ್ಬಿಟ್ಟು ಒಂದೆರಡು ನಿಮಿಷ ನಾವೇ ಶಾಂತಿ ತಗೊಂಡು ಅಂತ ಅಂದರೆ ಒಂಥರ ಸಮಾಧಾನದ ಮೂಡಿಗೆ ಹೋಯ್ತಿದೆ ಮನಸ್ಸು. ಹೆಂಗೆ ಬಂದೈತೆ? ಚೆನ್ನಾಗೈತೆ ಅಲ್ವಾ?
ಹ್ಞೂ.
I love it. ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ ಫ್ರೆಂಡ್ಸ್. ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. Thank you so much Flipkart. ನಾನು ಅಂದ್ಕೊಂಡಿದ್ದಕ್ಕಿಂತ ತುಂಬ ಚೆನ್ನಾಗಿ ಕಾಣಿಸ್ತೈತೆ ರಿಯಲಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತೈತೆ. ತುಂಬ ಅಂದರೆ ತುಂಬ ಕ್ಯೂಟಾಗಿ ಕಾಣಿಸ್ತೈತೆ. ತುಂಬ ಅಂದರೆ ತುಂಬ ಇಷ್ಟ ಆಯಿತು.
ಕೆಟ್ಟದ್ದನ್ನು ಕೇಳಬೇಡ, ಕೆಟ್ಟದ್ದನ್ನು ಮಾತಾಡಬೇಡ, ಕೆಟ್ಟದ್ದನ್ನು ನೋಡಬೇಡ. ಇದು ಬುದ್ಧನ್ ಸ್ಟ್ಯಾಚು. ಆದಷ್ಟು ಸಮಾಧಾನದಲ್ಲಿ ಶಾಂತಿಯುತವಾಗಿ ಏನೇ ಮಾಡಿದ್ರೂ ಯೋಚನೆ ಮಾಡಿ ಮಾಡಬೇಕು ಅನ್ನೋದ್ರು ಇದು ಒಂದು.
ಅದ್ಲ ಅದು ಫಸ್ಟ್ನೇ ಅಂತೇನೋ?
ಯಾವುದು? ಇದನ್ನೇ ಹೇಳಿದ್ದು.
ಹ್ಞೂ, ಇದೇನು ಹಿಡ್ಕೊಂಡೈತೆ?
ಅದ್ರ ಬಗ್ಗೆನೇ ಹೇಳಿದ್ದು ಇವಾಗ ನಾನು.
ಇದೇನು ಹಿಡ್ಕೊಂಡೈತೆ ಅಂತ.
ಅದೇನೇ ಹೇಳ್ತಾ ಇರೋದು, ಆಲೋಚನೆ ಮಾಡಿ ಶಾಂತಿಯುತವಾಗಿ ಸಮಾಧಾನಕರವಾಗಿ ಇರಬೇಕು ಅನ್ನೋದ್ರು ಸಂಕೇತ ಅಂತ ಅದನ್ನೇ ಹೇಳಿದ್ದು ನಾನು. ಅದೇನೋ ಒಂದು ಮತ್ತೆ ಕೇಳ್ತೀಯಲ್ಲ. ಓಕೆ ಬಾ, ಇವಾಗ ಇದನ್ನ ಎಲ್ಲಿಡ್ತೀನಿ ಅಂತ ಕೂಡ ತೋರಿಸ್ತೀನಿ.
ಬುದ್ಧ.
ನಿನ್ ರೂಮ್ಗೆ ಫಿಟ್ ಮಾಡ್ಕೊಬಿಡ್ತಾನಂತೆ, ಅವ್ನ ರೂಮ್ಗೆ ಫಿಟ್ ರೇ. ಪ್ರೈಸು ಅಷ್ಟೇ, ತುಂಬಾ ಅಂದ್ರೆ ತುಂಬಾನೇ ಲೋ ಪ್ರೈಸು ಕೊಟ್ಟವ್ರೆ. ನಾನು ಆ ಪ್ರೈಸ್ ನೋಡ್ಬಿಟ್ಟೆ ನಾನು ಅಂದ್ಕೊಂಡಿದ್ದು, ಅಷ್ಟು ಪ್ರೈಸ್ಗೆಲ್ಲ ಇಷ್ಟು ಒಳ್ಳೆ ಕ್ವಾಲಿಟಿದೆಲ್ಲ ಬರಲ್ಲ, ಹೋಯ್ತು ಬಿಡು ನೋಡೋಣ ಒಂದ್ಸಾರಿ ಅಂತಲೇ ಅಂದ್ಕೊಂಡಿದ್ದಿದ್ದು. ಆದರೂ ಅಷ್ಟು ಪ್ರೈಸ್ಗೆ ಇಷ್ಟು ಒಳ್ಳೆ ಕ್ವಾಲಿಟಿದು ನೋಡಿ. ಎಷ್ಟು ಕೂತ್ಕೊಳ್ಳಿ, ವಿಡಿಯೋ ಐತೆ. ಏ ಇಡ್ ನೋಡ್ರಿ, ಎಷ್ಟು ತೂಕವಾಗಿ ಬಂದೈತೆ.
ಏನಿದು? ಯಾರ್ದು ಪ್ರೈಸ್ ಇದು?
ಏ ಪ್ರೈಸ್ ಅದು.
ಯಾರ್ದು ಪ್ರೈಸು?
ಬಾರೋ, ತೋರ್ಸು ಬಾರೋ. ಇಲ್ಲಿಗಿಡ್ಲಾ? ಹೆಂಗಿಡ್ಲಾ? ಹಿಂಗಿಟ್ರೆ ಚೆನ್ನಾಗಿ ಕಾಣಲ್ಲ, ಹಿಂಗಿಟ್ರೆ ಬೆಟರು ಅಲ್ವಾ? ಡೈರೆಕ್ಷನ್ ಚೆನ್ನಾಗಿರುತ್ತೆ ತಾನೇ? ಹಿಂಗಿಡ್ಲಾ? ಹಿಂಗೇನೆ ಚೆನ್ನಾಗಿ.
ಮಾ ಮಾ.
ಎಲ್ಲಿಗೆ? TV stand ಹತ್ರ ಬೇಡ. ಇದು ಏನು ಅಂತಂದರೆ ಒಂದು ನಾವೇನು ಹೊರಗಡೆಯಿಂದ ಬರ್ತೀವಲ್ಲ, ನಮ್ಮದು ಹೊರಗಡೆಯಿಂದ ಹಂಗೆ ಬರ್ತೀವಲ್ವ ಪಾಪ, ಹೊರಗಡೆಯಿಂದ ಬರ್ತಿದ್ದಂಗೆನೆ ಡೈರೆಕ್ಷನ್ ಇದ್ದಿದ್ರೆ ಒಳ್ಳೇದು ಅಂತಲೂ ಕೂಡ ಹೇಳ್ತಾರೆ. ಹಾಗಾಗಿ ಇಲ್ಲಿ ಇಟ್ಕೊಳ್ಳೋಣ. ಪರ್ಫೆಕ್ಟ್ ಪ್ಲೇಸ್ ಅಲ್ವಾ? ಹಿಂಗೆ ಇರಲಿ. ಹಿಂಗೆ ಇಟ್ಕೋಬೋದು, ಬಟ್ ಈ ಕಡೆ ಬ್ಯಾಕ್ ಐತೈತೆ. ಮತ್ತು ಹಿಂಗೆ ಇಟ್ಕೊಂಡ್ರೆ ಆ ಕಡೆ ಚೆನ್ನಾಗಿ ಕಾಣಲ್ಲ. ಹಿಂಗಿಟ್ರೆ ಪರವಾಗಿಲ್ಲ, ಚೆನ್ನಾಗಿ ಕಾಣುತ್ತೆ. ನಾಲ್ಕು ಪೀಸ್ ತಂದ್ಬಿಡ್ಬೇಕು, ಇಲ್ಲಿಗೊಂದು, ಈ ಕಡೆ ಒಂದು, ಈ ಕಡೆ ಒಂದು, ಈ ಕಡೆ ಒಂದು ಇಟ್ಬಿಡೋಕ್ಕೆ ಅಲ್ವಾ? ನಾಲ್ಕು ಕಡೆನೂ ಬರುವಂಗೆ. ಆದರೂ ಪರವಾಗಿಲ್ಲ, ಅತಿ ಆಸೆ ಬೇಡ, ಇಷ್ಟೇ ಇರಲಿ. ಒಂದು ದೃಷ್ಟಿ ತೆಗಿಯೋಣ.
ತೆಗೀರಿ.
ಚೆನ್ನಾಗಿ ಕಾಣಿಸ್ತೈತೆ. ಹೆಂಗನಿಸ್ತು ಫ್ಯಾಮ್? ಖುಷಿ ಆಯ್ತಾ? ಇಷ್ಟ ಆಯ್ತಾ? ಎಸ್, ನೀವು ಯಾರಾದರೂ ಈ ಥರ ತೊಗೋಬೇಕು ಅಂತಂದರೆ ಖಂಡಿತವಾಗ್ಲೂ ತೊಗೊಳ್ಳಿ. ತುಂಬ ಒಳ್ಳೆ ಪ್ರೈಸಿಗೆ ಒಂದು ಒಳ್ಳೆ ಪ್ರಾಡಕ್ಟ್ ಕೊಟ್ಟು ಸಿಕ್ಕಿದೆ ಅಂತ ಹೇಳ್ಬೋದು. ನನಗೆ ತುಂಬ ಇಷ್ಟ ಆಯಿತು. ಏನು ನಿಜವಾಗ್ಲೂ ಹೆಂಗೆ ಬರುತ್ತೋ ಏನು ಅಂತ ಬೇಜಾರು ಮಾಡ್ಕೊಂಡಿದ್ದೆ, ಬಟ್ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದೈತೆ. ಖುಷಿ ಆಯಿತು ನನಗೆ. ನೀವೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. I hope video.
ಅವರು ನನಗೆ ಪಾರ್ಸಲ್ ತಂದ ತಕ್ಷಣವೇ ಕಟ್ ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ಬಟ್ ಯಾಕೋ ಅದನ್ನು ನನಗೆ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಹೆಂಗೆ ಬಂದಿದೆ ಅನ್ನೋದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ನಾನು ನೋಡೋದಕ್ಕೂ ಮೊದಲು ನಿಮಗೇನೆ ತೋರಿಸೋಣ ಅಂತ ಹೇಳಿ ವೆಯ್ಟ್ ಮಾಡಿ ವಿಡಿಯೋನ ಮಾಡಿದ್ದು. ಸೊ ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಅನ್ನಿಸ್ತೈತೆ, ಸಮಾಧಾನ ಅನ್ನಿಸ್ತೈತೆ. ನಿಮ್ಮೆಲ್ರಿಗೂ ಕೂಡ ಖುಷಿಯಾಗಿರುತ್ತೆ ಅಂತ ಅನ್ಕೋತೀನಿ, ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಈ ಒಂದು ಏನು ಹೇಳ್ತಾರೆ ಪ್ರಾಡಕ್ಟ್ ಹೆಂಗೆ ಅನ್ನಿಸ್ತು ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ. And thank you so much. ಇದೇ ರೀತಿ ನನ್ನ ಎಲ್ಲ ವೀಡಿಯೋಸ್ಗಳನ್ನ ನೋಡ್ತಾ ಇರಿ, ಪ್ರೀತಿ ಸಪೋರ್ಟ್ ನೀಡ್ತಾ ಇರಿ. ಇನ್ನೂ ಹೆಚ್ಚು ಹೆಚ್ಚಿನ ವೀಡಿಯೋಗಳನ್ನ, ಇನ್ನೂ ಒಂದು ಒಳ್ಳೆ ಒಳ್ಳೆ ವೀಡಿಯೋಗಳನ್ನ ಕೊಡ್ತೀನಿ ಅನ್ನೋ ಒಂದು ಭರವಸೆಯೊಂದಿಗೆ ಈ ವಿಡಿಯೋಗೆ ಹೇಳ್ತಾ ಇದ್ದೀನಿ. Tata, bye bye, love you all. Keep watching my YouTube channel, SheelaRamesh YouTube channel. Okay, bye bye.